ಎಲ್ಲರಿಗೂ ನಮಸ್ಕಾರ. ಪುನರ್ಮನನ ಹಾಳೆ 21, 2 ಮತ್ತು 3 ಆಯಾಮದ ಆಕೃತಿಗಳು. ಇಲ್ಲಿ ನಾವು 2 ಮತ್ತು 2 ಡೈಮೆನ್ಷನಲ್ ಮತ್ತು 3 ಡೈಮೆನ್ಷನಲ್ shapes ಬಗ್ಗೆ ತಿಳಿಯೋಣ. ನಮ್ಮ ಸುತ್ತಮುತ್ತಲೂ ಹಲವಾರು 2 ಆಯಾಮದ ಆಕೃತಿಗಳನ್ನು ನೋಡಿದ್ದೇವೆ. ಅವುಗಳಿಗೆ ಉದಾಹರಣೆ ಕೊಡಿರಿ. ವೃತ್ತ, ತ್ರಿಭುಜ, ಚೌಕ, ಆಯತ. ಇವು 2 ಡೈಮೆನ್ಷನಲ್ 2 ಆಯಾಮದ ಆಕೃತಿಗಳಿಗೆ ಉದಾಹರಣೆಗಳಾಗಿವೆ. ಪಂಚಾಕೃತಿಗಳು, ಅಷ್ಟಭುಜಾಕೃತಿ ಇವೆಲ್ಲ 2 ಆಯಾಮದ ಆಕೃತಿಗಳಿಗೆ ಉದಾಹರಣೆಗಳಾಗಿವೆ. ಆಯತದ ಚಿತ್ರವನ್ನು ಬಿಡಿಸಿರಿ ಎಂದು ಹೇಳಿದ್ದಾರೆ. ಚೌಕದ ಚಿತ್ರವನ್ನು ಬಿಡಿಸಿರಿ ಎಂದು ಹೇಳಿದ್ದಾರೆ. ಲಂಬಕೋನ ತ್ರಿಭುಜ ಒಂದು ಕೋನ 90 ಡಿಗ್ರಿ ಆಗಿರುತ್ತದೆ. ಸಮಾಂತರ ಚತುರ್ಭುಜ, ಒಂದು ಸಮಾಂತರ ಚತುರ್ಭುಜದ ಚಿತ್ರವನ್ನು ಬಿಡಿಸಿರಿ ಎಂದು ಹೇಳಿದ್ದಾರೆ. ಕೆಳಗಿನ ಕೋಷ್ಟಕದಲ್ಲಿ ಕೆಲವು ಸಮತಲಾಕೃತಿಗಳನ್ನು ಕೊಡಲಾಗಿದೆ. ಅವುಗಳಲ್ಲಿರುವ ಆಕೃತಿಯ ಹೆಸರು ಮತ್ತು ಮೂಲೆಗಳು, ಅಂಶಗಳು ಮತ್ತು ಅಥವಾ ಬಾಹುಗಳು ಮತ್ತು ಕರ್ಣಗಳನ್ನು ಬರೆಯಿರಿ ಎಂದು ಹೇಳಿದ್ದಾರೆ. ಇಲ್ಲಿರುವುದು ಒಂದು ತ್ರಿಭುಜ. ಇಲ್ಲಿರುವ ಶೃಂಗಗಳು 3, ಇಲ್ಲಿರುವ ಮೂಲೆಗಳು 3, ಕೋನಗಳು ಕೋನ ಪಿ, ಕೋನ ಕ್ಯೂ, ಕೋನ ಆರ್, ಕೋನ ಕ್ಯೂ ಪಿ ಆರ್, ಕೋನ ಪಿ ಕ್ಯೂ ಆರ್, ಕೋನ ಕ್ಯೂ ಆರ್ ಪಿ ಮತ್ತು ಬಾಹುಗಳು, ಅಂಚುಗಳು ಯಾವುವು ಎಂದರೆ P Q, Q R, R P. ಕರ್ಣಗಳು, ಇಲ್ಲಿ ಕರ್ಣಗಳು ಬರುವುದಿಲ್ಲ, ಯಾವುದೇ ಕರ್ಣಗಳನ್ನು ನಾವು ತ್ರಿಭುಜದಲ್ಲಿ ಎಳೆಯುವುದಿಲ್ಲ. A B C D E ಇದು ಒಂದು ಪಂಚಾಕೃತಿ, ಪೆಂಟಾಗೋನ್, ಇಂಗ್ಲಿಷ್ನಲ್ಲಿ ಪೆಂಟಾಗೋನ್ ಎಂದು ಕರೆಯುತ್ತೇವೆ. ತ್ರಿಭುಜವನ್ನು ಇಂಗ್ಲಿಷ್ನಲ್ಲಿ ಟ್ರಯಾಂಗಲ್ ಎಂದು ಕರೆಯುತ್ತೇವೆ. ಚೌಕವನ್ನು ಸ್ಕ್ವಯರ್ ಎಂದು ಕರೆಯುತ್ತೇವೆ, ಸ್ಕ್ವಯರ್ ಎಂದು ಕರೆಯುತ್ತೇವೆ, ಸ್ಕ್ವಯರ್ ಎಂದು ಕರೆಯುತ್ತೇವೆ. ಅದೇ ಥರನಾಗಿ ಹೆಕ್ಸಾಗೋನ್, ಅಷ್ಟಭುಜಾಕೃತಿ, ಅದು ಷಡ್ಭುಜಾಕೃತಿ, ಆರು ಬಾಹುಗಳನ್ನು ಹೊಂದಿರುವುದರಿಂದ ಇದು ಒಂದು ಷಡ್ಭುಜಾಕೃತಿ ಆಗಿದೆ. ಇಲ್ಲಿರುವ ಕೋನಗಳು ಕೋನ ಎ, ಕೋನ BAE, ಕೋನ ABC, ಕೋನ BCD, ಕೋನ CDE, ಕೋನ CDE, ಕೋನ DEA, ಕೋನ DEA. ಇವು ಕೋನಗಳಿಗೆ ಉದಾಹರಣೆಗಳಾದವು. ಕೋನಗಳಿಗೆ ಉದಾಹರಣೆಗಳು AB, BC, CD, DE, EA ಇವು ಬಾಹುಗಳಾಗಿವೆ, ಪೆಂಟಾಗೋನ್ನ ಬಾಹುಗಳಾಗಿವೆ. ಇಲ್ಲಿರುವ ಕರ್ಣಗಳು, ಕರ್ಣಗಳು ಯಾವುವು ಎಂದರೆ AC, ಒಂದು ಶೃಂಗವನ್ನು ಮತ್ತೊಂದು ಶೃಂಗಕ್ಕೆ ಜೋಡಿಸುವುದು, ವಿರುದ್ಧ ಶೃಂಗಕ್ಕೆ ಜೋಡಿಸುವುದು. AD, AC ಮತ್ತು AD, AC ಮತ್ತು AD. ಬಿನಿಂದ ಸಿನಿಂದ ಇ, ಸಿನಿಂದ ಎಗೆ ಆಲ್ರೆಡಿ ಒಂದು ಇದೆ. ಸಿಯಿಂದ ಇ, ಡಿ ಇಂದ ಬಿಗೆ ಒಂದು ಕರ್ಣವನ್ನು ಎಳೆಯಬಹುದು. ಬಿ ಇಂದ ಡಿಗೆ ಒಂದು ಕರ್ಣವನ್ನು ಎಳೆಯಬಹುದು ಮತ್ತು ಬಿ ಇಂದ ಇಗೆ ಒಂದು ಕರ್ಣವನ್ನು ಎಳೆಯಬಹುದು. ಬಿ ಇಂದ ಇಗೆ ಒಂದು ಕರ್ಣವನ್ನು ಕೂಡ ಎಳೆಯಬಹುದು. ಬಿ ಇಂದ ಇಗೆ ಒಂದು ಕರ್ಣವನ್ನು ಎಳೆಯಬಹುದು. ಅದೇ ಥರನಾಗಿ ಈ ಹೆಕ್ಸಾಗೋನ್ನಲ್ಲಿ ಕೋನ ಎ, ಕೋನ BAF, ಕೋನ ABC, ಕೋನ BCD, ಕೋನ CDE, ಕೋನ DEF, ಕೋನ EFA, ಕೋನ EFA ಇವು ಕೋನಗಳು ಆದವು. ಬಾಹುಗಳು AB, BC, CD, DE, EF ಇವು ಬಾಹುಗಳಿಗೆ ಉದಾಹರಣೆಗಳಾದವು. ಕರ್ಣಗಳು AC, AD, AE ಇವು ಕರ್ಣಗಳು. AC, AD, AE. ಮತ್ತು ಬಿ ಇಂದ BE, BF, BF, BD, BE, BF, BD, BF, BD. ಸಿನಿಂದ CEಗೆ, CF ಮತ್ತು CEಗೆ, CF ಮತ್ತು CEಗೆ, CF ಮತ್ತು CEಗೆ ಕೂಡ ಒಂದು ಕರ್ಣವನ್ನು ಎಳೆಯಬಹುದು. ಹೀಗೆ ನಾವು ವಿವಿಧ ಕರ್ಣಗಳು, ಬಾಹುಗಳು ಮತ್ತು ಕೋನಗಳ ಬಗ್ಗೆ ತಿಳಿದೆವು. ಡಿನಿಂದ ಎಫ್ಗೆ, ಡಿನಿಂದ ಎಫ್ಗೆ, ಹೀಗೆ ನಾವು ಕರ್ಣಗಳನ್ನು ಪ್ರತಿಯೊಂದು ಆಕೃತಿಯಲ್ಲಿ ಎಳೆಯಬಹುದು, ತ್ರಿಭುಜವನ್ನು ಹೊರತುಪಡಿಸಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಕೆಳಗೆ ಕೆಲವು ವಲಯಗಳನ್ನು ಮತ್ತು ಅದರ ಪಕ್ಕದಲ್ಲಿರುವ ವಿವಿಧ ಆಕಾರದ ಹಾಸು ಹಲಗೆಗಳನ್ನು ನೀಡಿದೆ. ಅವುಗಳನ್ನು ವಲಯದಲ್ಲಿರುವ ಖಾಲಿ ಜಾಗದಂತೆ ಕ್ರಮಿಸುವಂತೆ ಸಂಖ್ಯೆಗಳನ್ನು ನೀಡುವುದರ ಮೂಲಕ ತುಂಬಿರಿ. 1 1, 2 3 3, 4 4, 5 5. ಹೀಗೆ ವಿವಿಧ ಆಕೃತಿಗಳನ್ನು ಸೇರಿ ನಾವು ಒಂದು ಪೂರ್ಣ ಆಕೃತಿಯನ್ನು ಪಡೆಯಬಹುದು. ಒಂದು ವೃತ್ತವನ್ನು ಹಾಕಿ ಆ ವೃತ್ತದಲ್ಲಿ ವೃತ್ತ ಕೇಂದ್ರ, ತ್ರಿಜ್ಯ, ವ್ಯಾಸವನ್ನು ಗುರುತಿಸಿ ಎಂದು ಹೇಳಿದ್ದಾರೆ. ಇದು ಒಂದು ವೃತ್ತ ಆಗಿದೆ ಎಂದಿಟ್ಟುಕೊಳ್ಳೋಣ. ವೃತ್ತದ ಮಧ್ಯಭಾಗವನ್ನು ವೃತ್ತ ಕೇಂದ್ರ, ಓನಿಂದ ವೃತ್ತ ಕೇಂದ್ರದಿಂದ ವೃತ್ತದ ಮೇಲಿರುವ ಒಂದು ಬಿಂದುವನ್ನು ಸಂಧಿಸುವ ರೇಖೆಗೆ ತ್ರಿಜ್ಯ ಎಂದು ಕರೆಯುತ್ತೇವೆ. ವೃತ್ತದ ಮೇಲಿನ ಎರಡು ಬಿಂದುಗಳು ವೃತ್ತ ಕೇಂದ್ರದ ಮೂಲಕ ಹಾದು ಹೋದರೆ ಅದಕ್ಕೆ ವ್ಯಾಸ ಎಂದು ಕರೆಯುತ್ತೇವೆ. BC ಇದು ಒಂದು ವ್ಯಾಸ. ಈ ಘನದ ಹೆಸರು ಚೌಕಘನ ಆಗಿರುತ್ತದೆ. ಇದು ಒಂದು ಚೌಕಘನಕ್ಕೆ ಉದಾಹರಣೆಯಾಗಿದೆ. ಇದರ ಒಂದು ರೇಖಾಚಿತ್ರವನ್ನು ನಾವು ರಚಿಸಲಾಗಿ ಈ ಥರ ಒಂದು ಘನದ ರೇಖಾಚಿತ್ರ ದೊರೆಯುತ್ತದೆ. ಈ ರೀತಿ ಒಂದು ಘನದ ರೇಖಾಚಿತ್ರ ದೊರೆಯುತ್ತದೆ. ಇದು ಒಂದು ಚೌಕಘನ, ಕ್ಯೂಬ್ ಎಂದು ಕರೆಯುತ್ತೇವೆ. ಇಂಗ್ಲಿಷ್ನಲ್ಲಿ ಕ್ಯೂಬ್ ಎಂದು ಕರೆಯುತ್ತೇವೆ. ಇದು ಒಂದು ಆಯತಘನಕ್ಕೆ ಉದಾಹರಣೆಯಾಗಿದೆ. ಇದು ಒಂದು ಆಯತಘನದ ಬಿಚ್ಚಿದ ಚಿತ್ರವಾಗಿದೆ. ಆಯತಘನ ಇದನ್ನು ಇಂಗ್ಲಿಷ್ನಲ್ಲಿ ಕ್ಯೂಬಾಯ್ಡ್ ಎಂದು ಕರೆಯುತ್ತೇವೆ. ಇಂಗ್ಲಿಷ್ನಲ್ಲಿ ಕ್ಯೂಬಾಯ್ಡ್ ಎಂದು ಕರೆಯುತ್ತೇವೆ. ಇಂಗ್ಲಿಷ್ನಲ್ಲಿ ಕ್ಯೂಬಾಯ್ಡ್ ಅಂತ ಕೂಡ ಕರೆಯುತ್ತೇವೆ. ಕ್ಯೂಬಾಯ್ಡ್ ಎಂದು ಕೂಡ ಕರೆಯುತ್ತೇವೆ. ಮುಂದಿನ ಪ್ರಶ್ನೆ, ಎ ಅಳತೆಯ ವಿವಿಧ ಬಣ್ಣಗಳ ಕಾಗದಗಳನ್ನು ನೀಡಲಾಗಿದೆ. ಇಲ್ಲಿಂದಿಷ್ಟು ಒಂದಿಷ್ಟು ಕಾಗದಗಳನ್ನು ಮತ್ತು ಅವುಗಳ ಚಿತ್ರಗಳನ್ನು ಕೊಡಲಾಗಿದೆ. ಎಂಟನೆಯ ಪ್ರಶ್ನೆ, ಮೇಲಿನ ನೋಟ, ಮುಂದಿನ ನೋಟ ಮತ್ತು ಪಕ್ಕದ ನೋಟ, side view, top view, front view, side view. ಈ ರೆಫ್ರಿಜರೇಟರನ್ನು ಮೇಲಿನಿಂದ ನೋಡಿದಾಗ ನಮಗೆ ಒಂದು ಆಯತ ಸಿಗುತ್ತದೆ. ಮುಂದಿನಿಂದ ನೋಡಿದಾಗ ನಮಗೆ ಒಂದು ಆಯತ, ಮಧ್ಯದಲ್ಲಿ ಒಂದು ಗೆರೆ ಕಾಣ ಸಿಗುತ್ತದೆ. ಪಕ್ಕದಿಂದ ನೋಡಿದಾಗ ನಮಗೆ ಒಂದು ಆಯತಕ್ಕೂ ದೊರೆಯುತ್ತದೆ. ಇದು ಒಂದು ಚೌಕ, ಮೇಲಿನಿಂದ ನೋಡಿ ಚೌಕಘನ. ಮೇಲಿನಿಂದ ನೋಡಿದಾಗ ಒಂದು ವರ್ಗ ಸಿಗುತ್ತದೆ, ಚೌಕ ಸಿಗುತ್ತದೆ. ಮುಂದಿನಿಂದ ನೋಡಿದಾಗ ಒಂದು ಚೌಕ, ಅದರಲ್ಲಿ 5 ಬಿಂದುಗಳು. ಮುಂದಿನಿಂದ ನೋಡಿದಾಗ ಫ್ರಂಟ್ ವ್ಯೂ ಈ ತೆರನಾಗಿ ಒಂದು ಚಿತ್ರ ದೊರಕುತ್ತದೆ. ಫ್ರಂಟ್ ವ್ಯೂ ಈ ಥರನಾಗಿ ಒಂದು ಚಿತ್ರ ದೊರಕುತ್ತದೆ. ಪಕ್ಕದ ನೋಟದಿಂದ ನೋಡಿದಾಗ ನಮಗೆ ಒಂದು ಚೌಕ ಸಿಗುತ್ತದೆ. ಇದು ಒಂದು ತುಂಬಿದ ಲೋಟ. ಮೇಲಿನಿಂದ ನೋಡಿದಾಗ ಒಂದು ವೃತ್ತ ಸಿಗುತ್ತದೆ, ಅದರೊಳಗೆ ಒಂದು ಚಿಕ್ಕ ವೃತ್ತ. ಇದನ್ನು ಮುಂದಿನಿಂದ ನೋಡಿದಾಗ ನಮಗೆ ಒಂದು ಈ ಥರ ಆಕೃತಿ ಸಿಗುತ್ತದೆ. ಪಕ್ಕದಿಂದ ನೋಡಿದಾಗ ಕೂಡ ಅದೇ ಥರನಾದ ಆಕೃತಿ ನಮಗೆ ಸಿಗುತ್ತದೆ. ಧನ್ಯವಾದಗಳು.